ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾಂ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಬಸವ ಟಿವಿಯವರೆಗೂ ಸ್ವಾಗತ ಯೋಗಾಸನಕ್ಕೆ. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಸರ್ವಾಂಗಾಸನದೊಂದಿಗೆ ನಾವು ಆಸನ ಮುಗಿಸಿದೆವು, ಅದರ ಉಪಯೋಗವನ್ನು ಹೇಳಿದೆವು. ಅದನ್ನು ಸರ್ವಾಂಗಾಸನ ಆದ ನಂತರ ಮತ್ಸ್ಯಾಸನ ಮಾಡಬೇಕು. ಫಿಶ್ ಪೋಸ್ ಅಂತಾರೆ ಇಂಗ್ಲೀಷಲ್ಲಿ. ಮತ್ಸ್ಯಾಸನ ಕ್ರಮ ಪದ್ಮಾಸನ. ಇದರ ಇಟ್ಕೊಳ್ಳಿ, ನಿಧಾನವಾಗಿ ಹಿಂದಕ್ಕೋಗಿ. ಈಗ ಹಿಂದೆ ನೋಡಿ, ನೆಲ ಕಾಣಬೇಕು ಹಿಂದ್ಗಡೆ, ಅಷ್ಟು ಪಟ್ಟಿಗೆ ಹಿಂದೆ ನೋಡಬೇಕು. ಬೆನ್ನತ್ರ ಗ್ಯಾಪ್ ಇರಬೇಕು. ಇಟ್ಕೊಳ್ಳಿ ಇದೆ ಬೆರಳು, ಹಿಂದೆ ನೋಡಿ, ರಿಲೀಸ್. ಅದು ಏನು ಮಾಡಿ, ಸೀದಾ ಅಪ್ ಬ್ಯಾಕ್ ಮಾಡಿ, ಒಂದು ಎರಡು ಮೂರು ಸರಿ ಮಾಡಿ, ಫ್ರಿಂಜ್ ಆಗ್ಬಿಡುತ್ತೆ ಬೆನ್ನು. ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಬರೋದೇ ಇಲ್ಲ. ಥೈರಾಯ್ಡ್ ಪ್ರಾಬ್ಲಮ್ ಬರಲ್ಲ ಈ ಆಸನ ಮಾಡೋದ್ರಿಂದ. Up back up back up. ಮತ್ತು ಯಥಾಸ್ಥಿತಿ. ಮೇಲೆ ಬಂದಾಗ ಉಸಿರು ತಗೊಳ್ಳಿ, ಕೆಳಕ್ಕೆ ಬಂದಾಗ ಉಸಿರು ಬಿಡ್ತಾರೆ. ಯಾವುದೇ ಆಸನ ಆದರೂ ಕೂಡ ಮೇಲೆ ಬಂದಾಗ ಉಸಿರು ತಗೋಬೇಕು, ಹಿಂಗೆ ಕೆಳಗಡೆ ಬಂದಾಗ ಉಸಿರು ಬಿಡ್ತಾ ಇರಬೇಕು. ಹೊಟ್ಟೆ ಹಿಂದೆ ಕೇಳ್ಕೋಬೇಕು. ಹೊಟ್ಟೆ ಇಂಪಾರ್ಟೆಂಟು. ಹೊಟ್ಟೆ ನಿನ್ನಿಂದ ಕೆಟ್ಟೆ ಅಂತ ಒಂದು ಗಾದಿದೆ, ಕೇಳಿದ್ದೀರಲ್ಲ, ಹೊಟ್ಟೆ ನಿನ್ನಿಂದ ಕೆಟ್ಟೆ. ಸರ್ವ ರೋಗಂ ಮಲವಶಂ ಅಂತಿದೆ. ಎಲ್ಲ ರೋಗಕ್ಕೂ ಹೆಡ್ ಆಫೀಸ್ ಇದ್ದಾಗೆ ಹೊಟ್ಟೆ. ಯಾರು ಹೊಟ್ಟೆಯನ್ನು ಸರಿಯಾಗಿ ಇಟ್ಕೊಳ್ತಾರೋ ಅಂಥವ್ರಿಗೆ 80% ಆರೋಗ್ಯವಾಗಿರ್ತಾರೆ, ರೋಗಗಳು ಬರೋದಿಲ್ಲ ಅಂತ ಶಾಸ್ತ್ರದ ಆಧಾರದಲ್ಲಿ. ರಾಮಕೃಷ್ಣ ಆಶ್ರಮದಲ್ಲಿ ಒಬ್ಬ ಸ್ವಾಮೀಜಿಯವರು ಸುಮಾರು 10 ವರ್ಷಕ್ಕೆ ಮುಂಚೆ ನಾನು ಕೇಳಿದಂಥ ಮಾತು, ಮೊದಲು ಪ್ರಶಸ್ತ ಹೊಟ್ಟೆ ಕೊಡಿ. ಅಂದರೆ ಈಸಿಯಾಗಿ ಡೈಜೆಷನ್ ಆಗಬೇಕು, ಈಸಿಯಾಗಿ ಪಚನ ಆಗಬೇಕು, ಅಂಥದ್ದಕ್ಕೆ ನೀವು ಹೆಚ್ಚು ಗಮನ ಕೊಡಿ ಅಂತ ಹೇಳೋರು. ಆದ್ದರಿಂದ ಈ ಆಸನ ಎಲ್ಲ ಮಾಡ್ತಾಯಿದ್ರೆ ಥೈರಾಯ್ಡ್, ಈಗ ನಾನು ಹೇಳ್ದಾಗೆ ಈ ಮತ್ಸ್ಯಾಸನ ಮಾಡೋದ್ರಿಂದ ಥೈರಾಯ್ಡ್ ಪ್ರಾಬ್ಲಮ್ಮು ಬರುವುದಿಲ್ಲ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ನೆಕ್ಸ್ಟು ಒಂದೆರಡು ತಿರುಚುವ ಆಸನಗಳನ್ನು ಮಾಡೋಣ. ಯಾಕೆಂದರೆ ಆಸನಗಳಲ್ಲಿ ಮುಂಭಾಗುವ ಆಸನ, ಹಿಂಭಾಗುವ ಆಸನ, ಕೈಗಳ ಸಹಾಯ ಮಾಡುವ ಆಸನ, ಕಾಲುಗಳ ಸಹಾಯ ಮಾಡೋ ಆಸನ ಇವೆಲ್ಲ ಇರುತ್ತವೆ. Front bending, back bending, twisting, leg balance, hand balance ಅಂತೆಲ್ಲ ಇರುತ್ತೆ. ಅವೆಲ್ಲವೂ ಮಾಡ್ತಾರೆ ಲವಲವಿಕೆಯಿಂದ ಆರೋಗ್ಯದಿಂದ ಇರಬೇಕು. ಒಂದೇ ಥರ ಆಸನ ಮಾಡೋದು, ಎಲ್ಲ ವೆರೈಟಿ ವಿಧ ವಿಧವ ಆಹಾರ, ಹೇಗೆ ಪಲ್ಯ ಅಂತೆ, ಸಾಂಬಾರಂತೆ, ಇಡ್ಲಿ ಅಂತೆ, ದೋಸೆ ಅಂತೆ, ಅತಿ ವಿಧ ವಿಧ ಇರ್ತದೆ. ಆ ಥರ ವಿಧ ವಿಧವಾದ ಆಸನಗಳು ವಿಧ ವಿಧವಾದ ಮಾಡಬೇಕು. ಎಲ್ಲ ಥರದ ಬೆನಿಫಿಟ್ಟು, ಎಲ್ಲ ಥರ ಉಪಯೋಗವು ದೊರಕುತ್ತದೆ. ಈಗ ನೆಕ್ಸ್ಟ್ ಮಾಡುವ ಆಸನ ತಿರುಚುವ ಆಸನ, ಟ್ವಿಸ್ಟಿಂಗ್ ಆಸನ. ಒಂದು ಕಾಲನ್ನು ನೇರ ಮಾಡಿ, ಬಲಗಾಲು ನೇರ ಮಾಡಿದ್ರೆ ಎಡಹಸ್ತ ಹಿಂದಕ್ಕೆ ಹಾಕಿ, ಬಲಹಸ್ತದಿಂದ ತೊಡೆಯನ್ನು ಬಳಸಿ ಮಂಡಿಯನ್ನು ಹಿಡೀರಿ ಈ ಥರ. ಹಿಂದೆ ನೋಡಿ, ರಿಲೀಸ್ ಬಿಡಿ. ಮತ್ತೆ ಅದೇ ಥರ ಮತ್ತೊಂದು ಕಾಲನ್ನು ಎಡಗಾಲನ್ನು ಸ್ಟ್ರೈಟ್ ಮಾಡಿ, ಬಲಹಸ್ತ ಹಿಂದಕ್ಕೆ ಹಾಕಿ, ಎಡಹಸ್ತದಿಂದ ತೊಡೆಯನ್ನು ಬಳಸಿ ಎಡಮಂಡಿಯನ್ನು ಹಿಡೀರಿ, ಹಿಂದೆ ನೋಡಿ, ಸ್ವಲ್ಪ ಹೊತ್ತು ಹಾಗೆ ಇರಿ. ಆತುರದಲ್ಲಿ ಯಾವ ಆಸನವೂ ಮಾಡಬಾರದು. Slow, steady and win the race ಅಂತಲೇ ಇರೋದು. ನಿಧಾನವಾಗಿ ಮಾಡಿ, ಸಾಧನೆಯಿಂದ ಸಿದ್ಧಿ. ಬಿಡಿ. ಇದು ಮರೀಚಾಸನ ಅಂತ ಕರೀತಾರೆ. ಮರೀಚಾಸನ, ಟ್ವಿಸ್ಟಿಂಗ್ ಆಸನ, ತಿರುಚುವ ಆಸನ. ಈ ಆಸನ ಮಾಡೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಮತ್ತು ಮೇದೋ ಜೀರಕ ಗ್ರಂಥಿ ಚುರುಕುಗೊಳ್ಳುತ್ತದೆ ಈ ಆಸನ ಮಾಡೋದ್ರಿಂದ. ಮತ್ತು ಕಾಲಿನ ಕೈಗಳ ಪೆಡುಸುತನೂ ಹೋಗುತ್ತೆ. ಅನೇಕ ಬೆನಿಫಿಟ್ ಉಂಟು. ಮುಖ್ಯವಾಗಿ ಮೇದೋಜೀರಕ ಗ್ರಂಥಿ ಚುರುಕುಗೊಳ್ಳುತ್ತದೆ ಮತ್ತು ಪೆಡುಸುತನ ಎಲ್ಲ ಹೋಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಇನ್ನೊಂದು ಆಸನ, ಅದು ಕೂಡ ಟ್ವಿಸ್ಟಿಂಗ್ ಆಸನ, ತಿರುಚುವ ಆಸನ, ಅರ್ಧ ಮತ್ಸ್ಯೇಂದ್ರಾಸನ. ಕ್ರಮ: ಒಂದು ಕಾಲನ್ನು ಮಡಚಿ ಈ ಥರ ಕುಳಿತುಕೊಳ್ಳಿ.
ಅಥವಾ ಪಾದದ ಮೇಲಾದರೂ ಕುಳಿತುಕೊಳ್ಬೋದು. ಎರಡು ತರಹನೂ ಇದೆ. ಈ ಕಾಲನ್ನು ಅಂದರೆ ಬಲಗಾಲನ್ನು ತೆಗೆದು ಎಡ ಮಂಡಿ ಹತ್ರ ಈ ಥರ ಹಿಡಿ. ಈ ಎಡ ಕೈಯನ್ನು ತಗೊಂಡು ಬಲಪಾದವನ್ನು ಈ ಥರ ತೊಡೆಯನ್ನು ಬಳಸಿ ಈ ಥರ ಇಟ್ಕೊಳ್ಳಿ. ಬಲಗೈನ ಸೊಂಟವನ್ನು ಬಳಸಿ ಹಿಂದೆ ನೋಡಿ, ರಿಲೀಸ್ ಬಿಡಿ. ಮೊದಲನೇ ಸ್ಥಿತಿಗೆ ಬಂದು ನಿಧಾನವಾಗಿ ಕೈಲಿನ ಚಾಚಿ ಮೊದಲನೇ ಸ್ಥಿತಿಗೆ ಬನ್ನಿ. ಈ ಆಸನ ಹೆಸರು ಅರ್ಧ ಮತ್ಸ್ಯೇಂದ್ರಾಸನ. ಮತ್ತೆ ಬಲಗಾಲನ್ನು ಮಡಚಿ ಈ ಥರ ಕೂತ್ಕೊಳ್ಳಿ. ಎಡ ಕಾಲನ್ನು ತೆಗೆದು ಈ ಬಲಮಂಡಿ ಹತ್ರ ಇಡೀರಿ. ಬಲ ಹಸ್ತದಿಂದ ಪಾದವನ್ನು ಹಿಡೀರಿ, ಎಡ ಪಾದ ಹಿಂದೆ ನೋಡಿ. ನಿಧಾನವಾಗಿ ಮೊದಲ ಸ್ಥಿತಿಗೆ ಬನ್ನಿ. ಬಿದ್ದೋದಂಗಾಗುತ್ತೆ ಇದು ಸರಿಯಾಗಿ ಮಾಡಿದರೆ, ಆದರೆ ನಿಧಾನವಾಗಿ ಮಾಡಬೇಕು. ಈ ಆಸನ ಮಾಡಿ ನಾನಾಗಲೇ ತಿಳಿಸಿದಾಗೆ ಮೇದೋಜೀರಕ ಗ್ರಂಥಿ ಚುರುಕುಗೊಳ್ಳುತ್ತದೆ, ಪ್ಯಾಂಕ್ರಿಯಾಸ್ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಪೆಡುಸುತನ ಹೋಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಇಷ್ಟೊಂದೆಲ್ಲ ಬೆನಿಫಿಟ್ ಉಂಟು ಸರಿಯಾಗಿ ಮಾಡಿದರೆ ಮಾತ್ರ. ನೆಕ್ಸ್ಟು ಬದ್ಧ ಪದ್ಮಾಸನ. ಬದ್ಧ ಪದ್ಮಾಸನ. ಪದ್ಮಾಸನ ಸ್ಥಿತಿಗೆ ಬನ್ನಿ. ಪಾದಗಳು ಮೇಲುಮುಖವಾಗಿರಬೇಕು, ಹಿಮ್ಮಡಿ ಹೊಟ್ಟೆಗೆ ಟಚ್ ಆಗಿರಬೇಕು. ಅರ್ಧ ಬದ್ಧ ಪದ್ಮಾಸನ. ಇದು ಕೈನ ಹಿಂದೆ ಬಳಸಿ, ಬಲಗೈನ ಈ ಥರ ಹಿಂಗೆ ಇಟ್ಕೊಳ್ಳಿ. ಈ ಕೈಲೂ ಬರಲಿ, ಹಿಂದೆ ನೋಡಿ. ಅರ್ಧ ಬದ್ಧ ಪದ್ಮಾಸನ. ಇದು ಅಷ್ಟೇ, ಸ್ಪೈನಲ್ ಕಾರ್ಡ್ ಬೆನಿಫಿಟ್ ಆಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ವಿಸರ್ಜನಾ ಕ್ರಿಯೆಯೂ ಚೆನ್ನಾಗಾಗುತ್ತೆ, ಪೆಡುಸುತನ ಹೋಗುತ್ತೆ, ಸ್ಟಿಫ್ನೆಸ್ ಜಡತ್ವ ಎಲ್ಲ ಹೋಗುತ್ತೆ. ಬಲಲ್ ಅದರ್ ಸೈಡ್, ಮತ್ತೊಂದು ಕಡೆ.
ಈ ಥರ ಇಟ್ಕೊಳ್ಳಿ. ಎಡಗೈಯಿಂದ ಎಡಪಾದನ ಈ ಥರ ಇಟ್ಕೊಳ್ಳಿ, ಬಲಗೈಲಿ ಇಟ್ಕೊಳ್ಳಿ. ಹಿಂದೆ ನೋಡಿ, ತಿರುಚಿದಾಗುತ್ತೆ, ಟ್ವಿಸ್ಟಿಂಗ್. ನಿಧಾನವಾಗಿ ಬಿಡಿ. ನೆಕ್ಸ್ಟು ಇನ್ನು ಮುಂದುವರೆದಂಥದ್ದು ಇದು ಅಡ್ವಾನ್ಸ್ಡ್. ಸ್ವಲ್ಪ ಈ ಥರ ಇಟ್ಕೊಳ್ಳಿ. ಹಿಂದ್ಗಡೆಯಿಂದ ಎಡಗೈಯಿಂದ ಎಡಪಾದ, ಬಲಗೈಯಿಂದ ಬಲಪಾದ ಈ ಥರ ಇಟ್ಕೊಳ್ಳಿ. ಇದು ಸ್ವಲ್ಪ ಕಷ್ಟ ಆಗುತ್ತೆ ಮೊದಲು ಮೊದಲು. ನೇರ ಮಾಡಿ ಬೆನ್ನು, ಸ್ವಲ್ಪ ಹೊತ್ತು ಹಾಗೆ ಇರಿ. ಬೆನ್ನಿನ ಪಿಡಿಸುತ್ತಾನೆ ಹೋಗುತ್ತೆ. ಆದಷ್ಟು ಬೆನ್ನು ಬರೋದಿಲ್ಲ ವಯಸ್ಸಾದರೂ ಕೂಡ. ಸಾಮಾನ್ಯವಾಗಿ ನೋಡ್ತಾ ಇರ್ತೀರಿ ನೀವು, ಸುಮಾರು ಒಂದು 45-60 ವರ್ಷ ಆದವರು ಅಯ್ಯೋ ಬೆನ್ನೋವು, ಅಯ್ಯೋ ಸೊಂಟ ನೋವು, ಅಯ್ಯೋ ಜೀರ್ಣ ಆಗಲಿಲ್ಲ ಅಂತ ಹೇಳ್ತಾ ಇರ್ತಾರಲ್ಲ. ಈ ಎಲ್ಲ ಆಸನ ಮಾಡೋದ್ರಿಂದ ಖಂಡಿತವಾಗಿ ಆ ವಿಧವಾದ ಯಾವ ಪ್ರಾಬ್ಲಮ್ಮು ಬರೋದಿಲ್ಲ, ಯಾವ ಸಮಸ್ಯೆಯೂ ಬರೋದಿಲ್ಲ. ನಿತ್ಯ ಮಾಡ್ತಾ ಇರ್ಬೇಕಷ್ಟೇ. ಯಾವುದೋ ಒಂದು ದಿವಸ ಮಾಡಿಬಿಟ್ಟು, ಗುರುಗಳೇ ಹೋದ ತಿಂಗಳು ನಾನು ಬಂದಿದ್ದೆ, ಜುಲೈ ತಿಂಗಳಲ್ಲಿ ಹೇಳ್ಕೊಟ್ರಿ, ಆದರೆ ಯಾವ ಪಿಡಿಸ್ತನೂ ಹೋಗಲಿಲ್ಲ, ಜೀರ್ಣಶಕ್ತಿನೇ ಇಲ್ಲ, ಎಷ್ಟು ದಿವಸ ಮಾಡಿದ್ರಿ? ಅದೇ ನೀವು ಹೇಳ್ಕೊಟ್ಟಿದ್ರಲ್ಲ ಅವತ್ತಿನ ದಿವಸ ಮಾಡಿದೆ, ಆಮೇಲೆ ಬರೋಕ್ಕಾಗಲಿಲ್ಲ, ಅಷ್ಟೇ ಮಾಡಿದ್ದು. ಅಷ್ಟಕ್ಕಾಗಲ್ಲ. ಯಾವ ರೋಗನೂ ಒಂದು ದಿವ್ಸಕ್ಕೆ ಬರೋದಿಲ್ಲ, ಯಾವ ರೋಗನೂ ಒಂದು ದಿವ್ಸಕ್ಕೂ ಹೋಗೋದು ಇಲ್ಲ, ಹೋಗಲೂಬಾರ್ದು. ಕ್ರಮೇಣ ಕ್ರಮೇಣನೇ ಹೋಗ್ಬೇಕು, ಗ್ರ್ಯಾಜುವಲಾಗಿ ಹೋಗ್ಬೇಕು, ಒಂದೇ ದಿನದಲ್ಲಿ ಹೋಗಬಾರ್ದು. ಆದ್ದರಿಂದ ಈ ಆಸನ ಇದು ಬದ್ಧ ಪದ್ಮಾಸನ, ಸೊ ಪೂರ್ಣ ಬದ್ಧ ಪದ್ಮಾಸನ ಅಂತ ಕರಿತೀವಿ. ಅದನ್ನೇ ಸ್ವಲ್ಪ ಮುಂಭಾಗ ಮಾಡಿ ಹಣೆಯನ್ನು ಮಂಡಿಗೆ ನೆಲಕ್ಕೆ, ಹಣೆಯನ್ನು ನೆಲಕ್ಕೆ ಮುಟ್ಟಿಸಬೇಕು. ಹೌದು, ನಿಧಾನವಾಗಿ ಈ ಥರ ಮುಟ್ಟಿ. ಹೀಗೆ ಯೋಗ ಮುದ್ರಾಸನ ಅಂತ ಕರಿತೀವಿ. ಸ್ವಲ್ಪ ಅಡ್ವಾನ್ಸ್ ಆಸನ. ನಿಧಾನವಾಗಿ ಬಿಡಬೇಕು. ಮತ್ತೊಂದು ಸರಿ ತೋರಿಸ್ತೀನಿ ನೋಡಿ. ನಿಧಾನವಾಗಿ ಇಟ್ಕೋಬೇಕು. ಮೊದಲು ಮೊದಲು ಕಷ್ಟ ಆಗುತ್ತೆ. ನಾವೇನೋ 30, 40, 36 ವರ್ಷದಿಂದ ಮಾಡ್ತಾಯಿದ್ವಿ. ನಮ್ಮ 50ನೇ ವಯಸ್ಸಿಂದ ಈಗ 86. ಆದರೆ ಹೊಸದು ಸಾಧ್ಯ ಆಗಲ್ಲ. ಇದು ಒಂದು ಕಡೆ ಈ ಥರ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಅರ್ಧ ಬದ್ಧ ಮಾಡೋಕ್ಕಾಗೋದಿಲ್ಲ. ಆದರೆ ಅಭ್ಯಾಸ ಮಾಡ್ತಾ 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 ಸಿದ್ಧಿ ಆಗುತ್ತೆ. ಅದು ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರಲ್ವ, ಆದ್ದರಿಂದ ಅಭ್ಯಾಸ ಮಾಡ್ತಾ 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 ನಾವು ಪರ್ಫೆಕ್ಟ್ ಮಾಡ್ಬೇಕು. ಸಾಧನೆಯಿಂದ ಸಿದ್ಧಿ. ಮತ್ತೊಂದು ಸರಿ ನೋಡ್ತೀನಿ, ನೋಡ್ಕೊಳ್ಳಿ.
ಇಷ್ಟು ಮಾತ್ರ ಮಾಡಿ ಸಾಕು. ವಯಸ್ಸಾದರೂ ಕೂಡ ಬೆನ್ನೋವು, ಸೊಂಟ ನೋವು, ಮಂಡಿ ನೋವು ಸಹ ಭಾಳ ಜನ ಮಂಡಿ ನೋವು ಸಫರ್ ಮಾಡ್ತಾಯಿದ್ದಾರೆ, ತೊಂದರೆಗೊಳಗಾಗ್ತಾ ಇದ್ದಾರೆ. ಅನೇಕ ಮೆಡಿಸನ್ ಉಂಟು ಈಗ ಅಲೋಪತಿನಲ್ಲಿ ಮತ್ತು ಅನೇಕ ಥೆರಪಿನಲ್ಲಿ, ಅನೇಕ ವೈದ್ಯಕೀಯ ಪದ್ಧತಿನಲ್ಲಿ. ಆದರೂ ಕೂಡ ಮಂಡಿ ನೋವು ಕಡಿಮೆ ಆಗೋದು ಭಾಳನೇ ಕಷ್ಟ. ಆದರೆ ಇವೆಲ್ಲ ಮಾಡ್ತಾಯಿದ್ರೆ ಮಂಡಿ ನೋವು ಆದಷ್ಟು ಬರುವುದಿಲ್ಲ, ಬರೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆದಷ್ಟು ತಡೆಗಟ್ಟುತ್ತೆ ಅಷ್ಟೇ. ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಇವೆಲ್ಲ ಮಾಡ್ತಾಯಿದ್ರೆ. ರಿಲೀಸ್ ಬಿಡೋ, ನಿಧಾನವಾಗಿ ಬಿಡಬೇಕು, ಮೊದಲಿನ ಸ್ಥಿತಿಗೆ ಬರಬೇಕು. ಮತ್ತು ಸುಸ್ತಾಯ್ತವ ಇಷ್ಟೆಲ್ಲ ಮಾಡಿ ಒಂದು 50-60 ವರ್ಷ ಆಗಿರುತ್ತೆ, ಸಾರು ಆಗಲೇ ಸೊಂಟ ನೋವುತ್ತೆ, ಬೆನ್ನು ನೋವುತ್ತೆ, ಮಾಡಿ ಆಗ ಶವಾಸನ ಹಾಕ್ಬಿಡಿ. ಈ ಥರ ವಿಶ್ರಾಂತಿ ಆಸನ, ರಿಲ್ಯಾಕ್ಸೇಷನ್ ಅಂತೀವಿ. ಸ್ವಲ್ಪ ಕಾಲು ಅಗಲಿಸಿ ಈ ಥರ, ಕಾಲುಗಳನ್ನ ಸ್ವಲ್ಪ ಅಂತರ ಇರಲಿ, ಹಸ್ತ ಮೇಲ್ಮುಖವಾಗಿರಲಿ, ಚಲಿಸದೆ, don't shake the body, ಸ್ವಲ್ಪ ಹೊತ್ತು ಹಾಗೇ ಇರಿ, ವಿಶ್ರಾಂತಿ ವಿಶ್ರಾಂತಿ. ಕೈ ಕಾಲು ಬೆರಳುಗಳನ್ನು ಒದರಿ, ಎಡಗಾಲನ್ನು ಮಡಿಚಿ, ಬಲಹಸ್ತ ಹಿಂದೆ ಚಾಚಿ, ಎಡಹಸ್ತ ಹೊಟ್ಟೆಯ ಮೇಲಿಟ್ಟು, ಬಲ ಬಗ್ಗಲಿಗೆ ನಿಧಾನವಾಗಿ ಹೊರಳಿ, ನಿಧಾನವಾಗಿ ಮೇಲೇಳುವುದು. ಆ ಥರದಿಂದ ಎದ್ದೇಳಬಾರ್ದು. ಪ್ರತಿ ದಿವಸನೂ ಅಷ್ಟೇ, ಎದ್ದೇಳಬೇಕಾದ್ರೆ ನೀವು ನಿಧಾನವಾಗಿ ಬಲಗಡೆ ಮಗ್ಗಲಿಗೆ ಎದ್ದು ನಿಧಾನವಾಗಿ ಎದ್ದೇಳಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ಆ ಥರದಿಂದ ಎದ್ಬಿಟ್ಟು ಅಯ್ಯೋ ಎದೆ ನೋವು ಬಂತು ಅಂತ ಹೇಳ್ತಿರ್ತಾರೆ ಕೆಲವು ನಮ್ಮ ಹತ್ರ ಬಂದು. ಅದಕ್ಕೆ ನೀವು ಎದ್ದೇಳೋ ಕ್ರಮ ನೀವು ಸರಿಯಾಗಿಲ್ಲ. ಬೆಳಗ್ಗೆ ಎದ್ದು ನಿಧಾನವಾಗಿ ಎದ್ದೇಳಬೇಕು. ಆ ಥರ ಕ್ರಮ ಒಂದು ಅನುಸರಿಸ್ಬೇಕು. ನೀವು ಯಾವ್ಯಾವ ಥರನೂ ಎದ್ದೇಳೋದಲ್ಲ, ಬೇಗ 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 ಎದ್ದೇಳೋಲ್ಲ, ಬೇಗ ಬೇಗ ಊಟನೂ ಮಾಡಬಾರ್ದು. ಊಟಕ್ಕೆ 20 ನಿಮಿಷ ತಗೋಬೇಕು ಅಂತಿದೆ, ಬೇಡ, ಅಥವಾ 15 ನಿಮಿಷ ಆದರೂ ಬೇಡವಾ? ಈಗ ಹಂಗಲ್ಲ, fast food fast food fast food ಜೊತೆಗೆ ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇರ್ತೀವಿ. ಆಗಲೇ ಹೇಳಿದ್ನಲ್ಲ ಹಿಂದಿನ ಸಂಚಿಕೆಯಲ್ಲಿ, ನಾಲಿಗೆಯ ಕಟ್ಟಿಹನು ಕಾಲ ನಿಮ್ ದೂರ ಇರುತ್ತಿಹನು, ನಾಲಿಗೆಯ ರುಚಿಯ ಮೇಲಾಡಲು ಅವನ ಕಾಲ ಹತ್ತಿರವು ಸರ್ವಜ್ಞ. ನಾಲಿಗೆಯ ಕೀಲವನು ಶೀಲದಿಂ ತಾನರಿತು ಶೂಲನದು ರುಚಿ ಎಂದರಿತವನು ಮುದಿಯಲಿ ಬಾಲಕನಂತಿಹನು ಸರ್ವಜ್ಞ. ಅವನಿಗೆ ಎಷ್ಟೋ ವಯಸ್ಸಾದರೂ ಬಾಲಕನಂತೆ, ಹುಡುಗನಂಗೆ, ಯುವಕನಂಗೆ ಇರ್ತಾನೆ. ಇವೆಲ್ಲ ಮಾಡ್ತಾರೆ. Control the tongue.
ಅಪೆಟೈಟ್ ಏನೇನೋ ಬಯಸುತ್ತೆ ನಮ್ದು. ಗೋಬಿ ಮಂಚೂರಿ, ಪಾನಿಪುರಿ, ಬರ್ಗರ್, ಪಿಜ್ಜಾ ಎಲ್ಲ ಬಯಸ್ತಾ ಇರುತ್ತೆ ನಮ್ಮನ್ನು. ರುಚಿ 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 ಅದು. ಅವೆಲ್ಲ ದಿವಸ ತಿಂದರೆ ಏನಾಗುತ್ತೆ? ಒಬ್ಬ ಅಫಿಷಿಯಲ್ಲು ದಿವಸ ಗೋಬಿ ಮಂಚೂರಿ ತಿಂತಾ ಇದ್ನಂತೆ. ಆ ಗೋಬಿ ಮಂಚೂರಿ ಮಾಡೋನು ಹೇಳಿದ್ನಂತೆ, ಸ್ವಾಮಿ ದಿವಸ ಇದನ್ನು ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನಂತೆ. ನೋಡಿ, ಆ ಗೋಬಿ ಮಂಚೂರಿ ಮಾಡಿದಿರೋ ವ್ಯಾಪಾರಸ್ಥನಿಗಿರೋ ಬುದ್ಧಿ ಈ ಒಬ್ಬ ನಾಗರಿಕನಿಗೆ, ಅಫಿಷಿಯಲ್ಗೆ ಇಲ್ಲ. ದಿವಸ ತಿಂತಾ ಇದ್ನಂತೆ ಅವನು. ರುಚಿ ರುಚಿಗಳನ್ನು ನೆರೆಗಳದು ಶುಚಿಗಳಲ್ಲಿ ಮೆರವಂಗೆ ಪಚನವದು ಬೆಳಗಿ ಬಲದಿ ಬಾಳುವನು ಎಂಬ ವಚನ ಹೊಂದಿಹುದು ಸರ್ವಜ್ಞ ಅಂತ ಸರ್ವಜ್ಞ ಆಗಲೇ ಬರೆದಿಬಿಟ್ಟಾನೆ. ನಾಲ್ಗೆಯನ್ನು ಕಂಟ್ರೋಲ್ ಮಾಡಿ, ಏನೇನೋ ಬಯಸುತ್ತೆ ನಾಲ್ಗೆ, ಇಂದ್ರಿಯಗಳು ಏನೇನೋ ಬಯಸುತ್ತೆ ಅದು. ಅವಕ್ಕೆಲ್ಲನೂ ಬ್ರೇಕ್ ಹಾಕಬೇಕು, ನಿಗ್ರಹಿಸಬೇಕು ಅದನ್ನೆಲ್ಲ. ಕಂಟ್ರೋಲ್ the tongue, ಅದು ಅತಿ ಮುಖ್ಯ. ಊಟ ಅತಿ ಮುಖ್ಯ. ನನ್ನ ಪ್ರಕಾರ, ನನ್ನ ಅನುಭವದಲ್ಲಿ, 36 ವರ್ಷದ ಯೋಗ ಅನುಭವದಲ್ಲಿ first preference should be given for food. ಆಹಾರ ಅತಿ ಮುಖ್ಯ. ಆಹಾರದಿಂದ ಆರೋಗ್ಯ, ಆರೋಗ್ಯದಿಂದ ಆನಂದ. ಫಸ್ಟು ಆಹಾರ. ಅದಕ್ಕೆ ಊಟ ಬಲ್ಲವನು, ಹಿಂದೆ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಊಟ ಬಲ್ಲವರಿಗೆ ರೋಗವಿಲ್ಲ, ಮಾತು ಬಲ್ಲವರಿಗೆ ಜಗಳವಿಲ್ಲ. ಒಂದೊತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಮೂರೊತ್ತುಂಡವ ರೋಗಿ, ನಾಲ್ಕು ತುಂಡವನನ್ನು ಹೊತ್ತುಕೊಂಡು ಹೋಗಿ. ಎಷ್ಟು ಚೆನ್ನಾಗಿ ಬರೆದಿರಲ್ವ? ಸಿಕ್ಕಾಪಟ್ಟೆ ತಿಂತಾ ಇರೋದಲ್ಲ, ತಿಂತಾ ಇರೋದಲ್ಲ. ಕೆಲವು ಹೇಳ್ತಾರಂತೆ ಡಾಕ್ಟ್ರುಗಳು, ಕೆಲವರು ಆಗಾಗ ತಿಂತಾ ಇರ್ಬೇಕು, ತಿಂತಾ ತಿಂತಾ ಇರಬೇಕು. ಆ ತಿಂದು ತಿಂದು ತಿಂದೇನೆ ಗ್ಯಾಸ್ಟ್ರಿಕ್ ಟ್ರಬಲ್ ಬಂದಿರೋದು. ಆಗಾಗ ಯಾಕೆ ತಿನ್ನಬೇಕು? ಕಂಟ್ರೋಲ್. ಒಂದೊತ್ತುಂಡವ ಯೋಗಿ, ಆಗಲೇ ಹೇಳ್ದಾಗ ಎರಡೊತ್ತುಂಡವ ಭೋಗಿ. ಒಂದು ಜರ್ಮನ್ ಗಾದೆ ಇದೆ, ಭಾಳ ಚೆನ್ನಾಗಿದೆ ಅದು ಕೂಡ. One food must be royal food. Royal food ಅಂದರೆ ಗೊತ್ತಲ್ಲ, ಒಳ್ಳೊಳ್ಳೆ ರಾಜರ ಆತಿದ್ದೆ ಒಳ್ಳೊಳ್ಳೆ food. Second food must be ryot's food, ರೈತರ ಆಹಾರ. ರೈತರಿಗೇನು ಸಿಗುತ್ತೆ? ಆಗಿನ ಕಾಲದ ರೈತರು, ಈಗಿನ ಕಾಲದ ರೈತರು ಬಿಡಿ, ಎಲ್ಲ ಕೇಸರಿ ಬಾತು, ಖಾರ ಬಾತು, ಎಲ್ಲ ಗೋಬಿ ಮಂಚೂರಿ ಎಲ್ಲ ಹಿಡಿದ್ರು. 100ಕ್ಕೆ 90 ಜನ, ಯಾರೋ ಒಂದು 10 ಜನ ಸಿಗ್ಬೋದು ಹಿಂದಿನ ಕಾಲದ ರೈತರ ಥರ. ಮುದ್ದೆ ಇರೋದು, ಅವ್ರು ಹೊಲ ಗದ್ದೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮನೆಯಿಂದ ಮುದ್ದೆ, ಸಾಂಬಾರು, ಸ್ವಲ್ಪ ಮಾತ್ರ ಅನ್ನ ಅಷ್ಟೇ ಇರೋದು. Second food must be ryot's food, ರೈತರ ಆಹಾರ. Third food must be beggar food. Beggar food ಅಂದ್ರೆ ಏನು ಸಿಕ್ಕುತ್ತೋ ಆಹಾರ ಅಷ್ಟೇ ಅದು. ಹಾಗೆ ಅದು ಇಲ್ಲ, ನಮ್ಮಲ್ಲಿ ಹಂಗಲ್ಲ. ಬೆಳಗ್ಗೆ ಟಿಫನ್ಗೂ ಫುಲ್ಲು ಇಲ್ಲಿವರೆಗೂ, ಮಧ್ಯಾಹ್ನ ಊಟನೂ ಫುಲ್ಲು ಇಲ್ಲಿವರೆಗೂ, ಇನ್ನು ಸಂಜೆ ಯಾವ್ದಾರು ಹೋಟೆಲ್ಗೆ ಹೋಗಿ ಪೂರಿನೋ ಅಥವಾ ದೋಸೆನೋ ಅಥವಾ ವಡೆನೋ ಅಥವಾ ಬಜ್ಜಿನೋ ಮಸಾಲೆ ದೋಸೆಯೋ ಏನಾರು ಅದು ಅಲ್ಲೂ ಹೆಚ್ಚು ಕಡಿಮೆ ಫುಲ್ಲೇ. ಕಾಫಿ ಟೀ ಎಲ್ಲ ಸೇರಿದ್ರೆ ಅದು ಹೆಚ್ಚು ಕಡಿಮೆ ಫುಲ್ಲೇ. ಇನ್ನು ರಾತ್ರಿ ಊಟ ಅದು ಫುಲ್ಲೇ. ನಾಲ್ಕು ತಿಂದ್ರೆ ಏನಾಗುತ್ತೆ? ನಾನಂತೂ ಒಂದು ದಿವಸಕ್ಕೆ ಎರಡೇ ಊಟ ಮಾಡೋದು. ಬೆಳಿಗ್ಗೆ 11 ಗಂಟೆ ಸಮಯ, 10:30ರಿಂದ 11, ಸಂಜೆ 5ರಿಂದ 6 ರಾತ್ರಿ ಹೊತ್ತು ನಾನು ಊಟನೇ ಮಾಡೋದಿಲ್ಲ 100ಕ್ಕೆ 90 ದಿವಸ. ಇನ್ನು 10 ದಿವಸ ಯಾಕೆ ಅಂತ ಕೇಳ್ತೀರಾ? ನಾವು ರಿಸೆಪ್ಷನ್ಗೆ ಹೋಗಿರ್ತೀವಿ, ಅಲ್ಲಿ ಊಟ ಮಾಡಲೇಬೇಕಾಗುತ್ತೆ, ಅವ್ರು ಬೇಜಾರು ಮಾಡ್ಕೋತಾರೆ. ಆದರೆ ನಾನು ಸಂಜೆ ಊಟ ಮಾಡಿರಲ್ಲ, ನಾನು ಎರಡನೇ ಆಹಾರನ ಅಲ್ಲಿ ಊಟ ಮಾಡ್ತೀನಿ ನಾನು. ಹಂಗೂ ಎಷ್ಟೊಂದು ಕೇಳ್ತಾರೆ, ಗುರುಗಳೇ ನೀವು ನೈಟ್ ಊಟ ಮಾಡಲ್ಲ ಅಂದರೆ ಈ ಊಟ ಮಾಡ್ತೀನಿ ಅಂತ ತಮಾಷೆಗೆ ಅವ್ರು ಹೇಳ್ತಾರೆ. ಅದಕ್ಕೆ ನಾನು ಸಂಜೆ ಊಟ ಮಾಡಿಲ್ಲ, ಈ ಊಟ ಮಾಡ್ತಾಯಿದ್ದೀನಿ ಅಂತ. ಆ ಊಟ ಮಾಡಿದ ಮೇಲೂ ಕೂಡ ತಕ್ಷಣ ಮಲಗಬಾರ್ದು. ಇವೆಲ್ಲ ಆಸನ ಜೊತೆಗೆ ಇವೆಲ್ಲ ಪಾಲನೆ ಮಾಡಬೇಕು, ಆಗ ನಮ್ಗೆ ಆರೋಗ್ಯ. ಊಟ ಆದಮೇಲೆ 2 ಗಂಟೆಗಳ ಕಾಲನಾದ್ರು ಎದ್ದಿರಬೇಕು ನೀವು. ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ, ಅಲ್ಲೇ ಮನೆಯಲ್ಲೇ ವಾಕ್ ಮಾಡಿ, ಬೇಕಾದ್ರೆ ಹೊರಗಡೆ ಬರೋಕ್ಕಾಗದಿದ್ರು ಪರವಾಗಿಲ್ಲ. 2 ಅವರ್ಸ್ ಬೇಡ, ಅಟ್ಲೀಸ್ಟ್ 1 ಗಂಟೆ ಆದ್ರೂ ಬೇಡವಾ? ಅದಕ್ಕೆ ನಾನೇನು ಮಾಡ್ತೀನಿ, ಸಂಜೆನೇ ಏನು ಮಾಡ್ತೀನಿ, 6 ಗಂಟೆ ಮೊದಲೇ ಊಟ ಮಾಡ್ಬಿಡ್ತೀನಿ. ಹಾಗೂ ಎಷ್ಟೋ ವಿರೋಧ ನಮ್ಮ ಮನೇಲೂ ಕೂಡ, ಈಗಲೇ ಸಣ್ಣಕ್ಕಿದ್ದೀರಿ, ಎರಡು ಊಟ ಬಿಟ್ಬಿಟ್ರೆ ಹೇಗೆ ರಾತ್ರಿ ಊಟ? ಇಲ್ಲ, ನನಗೆ ಅಷ್ಟೇ ಸಾಕು. ನಮ್ಮ ಮನೆಯೊಳಗೆ ನಮ್ಮ ಶ್ರೀಮತಿಯವರು ಅಷ್ಟೇನೆ, ಅವರು ಎರಡೇ ಊಟ ಮಾಡೋದು. ನಾನು ಯೋಗ ಕ್ಷೇತ್ರ ಬರ್ಬೇಕಾದ್ರೆ ನಮ್ಮ ಶ್ರೀಮತಿಯವರು, ನಮ್ಮ ಮಕ್ಕಳು, ನಮ್ಮ ಸ್ನೇಹಿತರು, ನಮ್ಮ ಅಫಿಷಿಯಲ್ಸು, ನಮ್ಮ ಫ್ರೆಂಡ್ಸು, ಕೊಲೀಗ್ಸ್ ಅವರೇ ಕಾರಣ, ಅವರೇ ಪ್ರೋತ್ಸಾಹ ಮಾಡಿದವರು. ನಮ್ಮ ಮಕ್ಕಳು ಕಡೆ, ಅಣ್ಣ TV ನೋಡ್ತಾಯಿದ್ವಿ, ಯೋಗಾಸನ ಮಾಡಿದ್ರೆ ಗ್ಯಾಸ್ಟ್ರಿಕ್ ಟ್ರಬಲ್ ಹೋಗುತ್ತಂತೆ, ನೀವು ಯಾಕೆ ಮಾಡಬಾರ್ದು? ನಮ್ಮ ಮಕ್ಕಳಿಗೆ ಅವರೇ, ನಮ್ಮ ಮನೆಯವರೇ ಇನ್ಸ್ಪಿರೇಷನ್. ನಮ್ಮ ಶ್ರೀಮತಿಯವರು ಅಷ್ಟೇ ಎರಡೇ ಹೊತ್ತು ಊಟ ಮಾಡೋದು. ಈಗಲೂ ಅವ್ರಿಗೆ 77 ವರ್ಷ, ಇನ್ನೇನು 78 ಬರುತ್ತೆ ಇನ್ನೇನು ಯುಗಾದಿ ಬಂದರೆ. ಅವರು ಕೂಡ ಎರಡೇ ಹೊತ್ತು ಊಟ ಮಾಡೋದು, ಲವಲವಿಕೆಯಿಂದ ಇದ್ದಾರೆ. ನಮ್ಮ ಮನೆಯವರೆಲ್ಲರಿಗೂ ಆಸನ ಗೊತ್ತು, ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ನಮ್ಮಷ್ಟು ನಿತ್ಯ ಮಾಡದಿದ್ರು ಕೂಡ ಎಲ್ಲರಿಗೂ ಯೋಗಾಸನ ಗೊತ್ತು. ಆದ್ದರಿಂದ ಈ ಯೋಗ ಮಾಡಿ ಆಸನಗಳು, ಪ್ರಾಣಾಯಾಮ ಮತ್ತು ಆಹಾರ ನಿಯಮ ಇವೆಲ್ಲ ಒಂದುಗೂಡಿಸಿದ್ರೆ ಆರೋಗ್ಯ ಬಗ್ಗೆ ಖಂಡಿತ ಇರಬಹುದು. ಇನ್ನು ಕೆಲವು ಸರಳವಾದ ಆಸನಗಳನ್ನು ಮಾಡೋಣ. ಆಮೇಲೆ ಮುಂದೆ ಇದೇ ಶ್ರೀ ಬಸವ ಟಿವಿ ಮೂಲಕ ನಾವು ಮಾಡೋಣ, ನೀವು ಮಾಡಿರಿ, ಆರೋಗ್ಯವಾಗಿ ಲವಲವಿಕೆಯಿಂದ ಇರೋಣ ಅಂತ ಹೇಳಿ ಮುಂದಿನ ಆಸನ ತೋರಿಸ್ತೀನಿ, ನೋಡಿರಿ. ಮಕರಾಸನ ಅಂತ ಸುಲಭವಾದ ಆಸನ, ಸುಲಭವಾದ ಆಸನ. ಹೊಟ್ಟೆ ಮೇಲೆ ಮಲಗಿ, ಇಷ್ಟೇ ಸಿಂಪಲ್, ಇಷ್ಟೇ ರೆಸ್ಟ್, ಸ್ವಲ್ಪ ಕಾಲಗಲಿಸಿ. ಇನ್ನೊಂದು ವಿಧ ಮಕರಾಸನ, up, front and back, up, ಸ್ವಲ್ಪ ಹೊತ್ತಿರಿ. ನೆಕ್ಸ್ಟ್ ಮಕರಾಸನ, ನಿಧಾನವಾಗಿ ಬಿಡಿ. ಇನ್ನೊಂದು ಸರಳವಾದ ಆಸನ, ಎಲ್ಲರೂ ಮಾಡುವಂಥ ಆಸನ. ಕೈ ಚಾಚಿ ಈ ಥರ, ಫ್ರಂಟ್ ಆ್ಯಂಡ್ ಬ್ಯಾಕ್, ಒಟ್ಟಿಗೆ ನೆತ್ತಿಗೆ ಸೈಮಲ್ಟೇನಿಯಸ್ಲಿ ಒಟ್ಟಿಗೆ ಎತ್ತಿ, ಚೆನ್ನಾಗಿ ಜೀರ್ಣಶಕ್ತಿ ಬರುತ್ತೆ, ಪಿಡಸುತನ ಹೋಗುತ್ತೆ. ಸ್ಟಾರ್ಟ್ ಅಪ್, ಎದೆ ಈ ಥರ.
ಸ್ವಲ್ಪ ಹೊತ್ತಿರಿ, ಯಥಾ ಪ್ರಕಾರ ಮಕರಾಸನ ಬನ್ನಿ. Rest for few minutes. ನಿಧಾನವಾಗಿ ಮೊದಲ ಸ್ಥಿತಿಗೆ ಬನ್ನಿ. ಆ ಹತ್ರದಲ್ಲಿ ಯಾವ ಆಸನನೂ ಮಾಡಬಾರದು. ಸ್ಥಿರಂ ಸುಖಂ ಆಸನಂ. Firm and comfortable body posture is asana. ಸ್ಥಿರವಾಗಿರಬೇಕು, ಅದು ಸುಖವಾಗಿಯೂ ಇರಬೇಕು. ಈಗ ಮುಂದಿನ ಆಸನ ಸ್ಥಿರಂ ಸುಖಂ ಆಸನಂ. Firm and comfortable body posture is asana. ಸ್ಥಿರವಾಗಿರಬೇಕು, ಅದು ನಮಗೆ ಸುಖ ಕೊಡುವಂಥ ಇರಬೇಕು. ಸ್ಥಿರಂ ಸುಖಂ ಆಸನ, ಇದು this is definition for asana. ಇದನ್ನು ಇದು ಸ್ಥಿರವಾಗಿ ಸುಖ ಇರಬೇಕು. ಆಸನದಲ್ಲಿ ಯಾವ ಮಾಡೋದು ಸ್ಥಿರವಾಗಿರಬೇಕು. ಸ್ಥಿರಂ ಅಂತ ಅದೇ ಹೇಳೋದು, ಸ್ಥಿರಂ ಫರ್ಮ್ ಆಗಿರ್ಬೇಕದು ಮತ್ತು ಕಂಫರ್ಟಬಲ್ ಆಗಿರ್ಬೇಕದು ಅಂತ ಅದಕ್ಕೆ ಆಸನ ಅಂತ ಆಸನಕ್ಕೆ ಡೆಫಿನೇಷನ್ ಇರೋದು. ಪತಂಜಲಿ ಮಹರ್ಷಿಗಳು ಹೇಳ್ದಂಥದ್ದು ಇವೆಲ್ಲ ಕೂಡ. ಯಾಕೆಂದರೆ ಪತಂಜಲಿ ಮಹರ್ಷಿ ಸಾಮಾನ್ಯವಾದವರಲ್ಲ, ಅದು ಅನೇಕ ಋಷಿಗಳು ಇದ್ದರು ಆಗಿನ ಕಾಲದಲ್ಲಿ. ಜಲೇಂದ್ರನಾಥ, ಮತ್ಸ್ಯೇಂದ್ರನಾಥ, ಗೋರಖನಾಥ, ಯೋಗಿ ಸ್ವಾತಾರರು, ಪತಂಜಲಿ ಮಹರ್ಷಿಗಳು, ಬೇಕಾದಷ್ಟು ಜನ ಋಷಿಗಳಿದ್ದರು. ಆದರೆ ಪತಂಜಲಿ ಮಹರ್ಷಿಗಳು ಶಾಸ್ತ್ರೋಕ್ತವಾಗಿ ಬರೆದಿಟ್ರು ಇದನ್ನು. 196 ಸೂತ್ರಗಳಲ್ಲಿ 4 ಪಾದಗಳಲ್ಲಿ ಅಧ್ಯಾಯಗಳು ಬರೆದರು. ಅದೇ ಮೊದಲನೇದು ಸಮಾಧಿ ಪಾದ, ಸಾಧನಾ ಪಾದ, ವಿಭೂತಿ ಪಾದ, ಕೈವಲ್ಯ ಪಾದ, ಇದು ಬರೆದಿಟ್ಟು ಶಾಸ್ತ್ರೋಕ್ತವಾಗಿ. ಆದ್ದರಿಂದ ಅವ್ರನ್ನ ಯೋಗ ಪಿತಾಮಹ ಅಂತಾನೂ ಕರಿತೀವಿ ಪತಂಜಲಿ ಮಹರ್ಷಿಗಳನ್ನು. ಅವರು ಮನಸ್ಸಿಗೆ ಬಹಳ ಹೆಚ್ಚು ಪ್ರಧಾನ ಕೊಡ್ತಾ ಇದ್ದರು. ಯೋಗ ಚಿತ್ತವೃತ್ತಿ ನಿರೋಧ ಅಂದರು. ಯೋಗ ಚಿತ್ತ ವೃತ್ತಿ ನಿರೋಧ. ಮನಸ್ಸು ಎಲ್ಲ ಕಡೆ ಸುಳಿದಾಡ್ತಾ ಇರುತ್ತೆ, ಅದನ್ನು ಒಂದು ಕಡೆ ಸೇರಿಸೋದೆ. ಯಾವ ಕಡೆ ಸೇರಿಸ್ಬೇಕು? ಭಗವಂತನ ಕಡೆ. ಯೋಗ ಅಂದರೆ ಅದೇನೆ. ಯೋಗ ಅಂದರೆ ಕೂಡಿಸು, ಸೇರಿಸು, ನಮ್ಮ ಮನಸ್ಸನ್ನು, ನಮ್ಮ ದೇಹನ, ನಮ್ಮ ಆತ್ಮನ ಪರಮಾತ್ಮನಲ್ಲಿ ಸೇರಿಸುವುದೇ ಯೋಗ. ಅನೇಕ ಆಸನಗಳುಂಟು. ಆಸನ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಷ್ಟು ಜೀವರಾಶಿಗಳಿದೆಯೋ ಅಷ್ಟು ಆಸನ. 84 ಲಕ್ಷ ಆಸನಗಳು, 84 ಲ್ಯಾಕ್ಸ್. ಇವಾಗೆಲ್ಲ ಏನಾಯಿತು ಅಂದರೆ ಯಾರೂ ನಂಬಲ್ಲ. 84 ಲಕ್ಷ ಏನು ಸಾರ್, 84 ಲಕ್ಷ ಆಸನ ಮಾಡೋಕ್ಕಾಗುತ್ತಾ? ಎಷ್ಟು ವರ್ಷ ಬೇಕು? ಅದಕ್ಕೆ ನಾವು ತಮಾಷೆಗೆ ಹೇಳಿದ್ರು, ನಮ್ಮ ಗುರು ಹೇಳಿದ್ರು, 84 ಲಕ್ಷದಲ್ಲಿ 0 ಎಲ್ಲ ತೆಗೆದಾಕ್ಬಿಡಿ, ಇನ್ನೆಷ್ಟು ಉಳಿತು? 84. ಅಷ್ಟಾದರೂ ಮಾಡೋ ಆರೋಗ್ಯ ಲವಲವಿಕೆ ಅಂದರು.
ನಮ್ಮ ಗುರುಗಳು BK ಅಯ್ಯಂಗಾರುಗಳು ಮತ್ತು ಮಲ್ಲಾಡಿ ರಾಘವೇಂದ್ರ ಸ್ವಾಮಿಗಳು ಅವರು ಅದನ್ನು ಹೇಳ್ತಾ ಇದ್ದಿದ್ದು. ನೀವು ಸರಳವಾದ ಆಸನಗಳು ಮಾಡಿ, 84 ಲಕ್ಷ ಅಲ್ಲ, ಕೆಲವೇ ಆಸನ ಸೂರ್ಯ ನಮಸ್ಕಾರ ಜೊತೆಗೆ ಮಾಡಿ ನೀವು ಆರೋಗ್ಯವಾಗಿ ಲವಲವಿಕೆಯಿಂದ ಇರ್ಬೋದು ಅಂತ ಅದೇ ಹೇಳಿದ್ರು. ಯೋಗ ಚಿತ್ತವೃತ್ತಿ ನಿರೋಧ ಅಂತಲೇ ಇರೋದು. ಇವತ್ತಿನ ಸರಳವಾದ ಆಸನಗಳು ಹೇಳ್ಕೊಟ್ಟಿದ್ದೀನಿ ನಮ್ಮ ಶ್ರೀ ಬಸವ ದೂರದರ್ಶನ ಕೇಂದ್ರದ ವತಿಯಿಂದ. ನೀವೆಲ್ಲರೂ ಕೂಡ ಈ ಥರ ಎಲ್ಲ ಆಸನಗಳು ನಾವು ಹೇಳ್ಕೊಡೋದು ಆಸನಗಳು ಮಾಡಿ ನೀವು ಆರೋಗ್ಯವಾಗಿ ಲವಲವಿಕೆಯಿಂದ 120 ವರ್ಷ ನೀವು ಬದುಕಬೇಕು, ಆರೋಗ್ಯವಾಗಿರಬೇಕು ಅಂತ ಹೇಳಿ ಈಗ ಶಾಂತಿ ಮಂತ್ರದೊಂದಿಗೆ ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.